ಸಿರಿಧಾನ್ಯಗಳ ಕುರಿತು ಮುಂದಿನ ಪೀಳಿಗೆಗೆ ತಿಳಿಸುವುದು ಎಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಆರ್ ನಂದಿನಿಯವರು ಹೇಳಿದರು. ಇಂದು ಕೃಷಿ ಇಲಾಖೆ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಆಹಾರ ಮತ್ತು ಪೌಷ್ಟಿಕ ಭದ್ರತೆ ನ್ಯೂಟ್ರಿ ಸಿರಿಧಾನ್ಯ ಯೋಜನೆಯಡಿ ಸಿರಿಧಾನ್ಯ ರೋಡ್ ಶೋ ಮೂಲಕ ಮುಂದಿನ ಪೀಳಿಗೆಗೆ ಸಿರಿಧಾನ್ಯ ಬೆಳೆಗಳ ಬಗ್ಗೆ ಅರಿವು ಮೂಡಿಸುವ ಸಂಬಂಧ ಆಯೋಜಿಸಲಾಗಿದ್ದ ಸಿರಿಧಾನ್ಯ ರೋಡ್ ಶೋ ಕಾರ್ಯಕ್ರಮವನ್ನು ಹಸಿರು ಬಾವುಟ ಹಾರಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಎಲ್ಲಾ ಹೆಣ್ಣುಮಕ್ಕಳು ಸಿರಿಧಾನ್ಯಗಳನ್ನು ಬಳಸಿ ಆರೋಗ್ಯಕರವಾದ, ಪೌಷ್ಟಿಕತೆ ಹೆಚ್ಚಿಸುವ, ಶುಚಿಯಾದ, ರುಚಿಕರವಾದ ಅಡಿಗೆ ತಯಾರಿಸಬಹುದು ಎಂಬ ಪ್ರಯತ್ನ ನಡೆಯುತ್ತಿದೆ. ಹೊಸ ವರ್ಷಕ್ಕೆ ಸಿಹಿ ಹಂಚುವುದು ಪದ್ಧತಿ. ಆ ದೃಷ್ಟಿಯಿಂದ ಮಂಡ್ಯ ಜಿಲ್ಲಾ ಪಂಚಾಯತ್, ರಾಷ್ಟ್ರೀಯ ಜೀವನೋಪಾಯ ವಿಷನ್, ಕೃಷಿ ಇಲಾಖೆ ಒಟ್ಟುಗೂಡಿ ಸಾವಯವ ಕೃಷಿಯಿಂದ ಬೆಳೆದ ಸಿರಿಧಾನ್ಯಗಳ ತಿನಿಸುಗಳು ನೂರು ರೂಪಾಯಿಯ ಒಳಗಡೆ ಸಾರ್ವಜನಿಕರಿಗೆ ಸೇರಬೇಕು ಎಂಬ ಯೋಚನೆಯಿಂದ ವಿಭಿನ್ನ ಪ್ರಯತ್ನ ಮಾಡಲಾಗಿದೆ ಎಂದರು.
ಇಡೀ ರಾಷ್ಟ್ರಾದ್ಯಂತ ಇವತ್ತು ಸುಮಾರು ಎಕರೆ ಪ್ರದೇಶವನ್ನ ಒಂದು ನೈಸರ್ಗಿಕ ಕೃಷಿ ಅಡಿಯಲ್ಲಿ ತರಲಿಕ್ಕೆ ಒಂದು ಒಳ್ಳೆ ಪ್ರಯತ್ನ ನಡೀತಾ ಇದೆ. ಬಹುಶಃ ನಮ್ಮ ರೈತರಿಗೆ ಒಂದು ಮನಸ್ಸಿನಲ್ಲಿ ಇರುತ್ತೆ, ನಾವು ನೈಸರ್ಗಿಕ ಕೃಷಿ ಮಾಡಿದ್ರೆ ಅಥವಾ ಸಾವಯವ ಕೃಷಿ ಮಾಡಿದ್ರೆ ನಮ್ಗೆ ಆದಾಯ ಕಡಿಮೆ ಆಗುತ್ತೇನೋ, ನಾವು ಬೇರೆ ರೀತಿ ಆ, ಗೊಬ್ಬರಗಳನ್ನ ರಾಸಾಯನಿಕಗಳನ್ನ ಬಳಸ್ತಾ ಇರುವಂತ ಇಳುವರಿ ಜಾಸ್ತಿ ಇರುತ್ತೆ, ಅವ್ರಿಗೆ ಆದಾಯ ಜಾಸ್ತಿ ಇರುತ್ತೆ ಅನ್ನುವಂಥ ಅಳುಕು ಇರುವಂತದನ್ನ ಹೋಗ್ಲಾಡ್ಸ್ಲಿಕ್ಕೆ, ಅವ್ರಿಗೆ ಮನೋಸ್ಥೈರ್ಯವನ್ನ ತುಂಬಲಿಕ್ಕೆ, ಧೈರ್ಯವನ್ನ ತುಂಬಲಿಕ್ಕೆ ಮತ್ತು ಮುಖ್ಯವಾಗಿ ಮಾರುಕಟ್ಟೆ ವ್ಯವಸ್ಥೆಗೆ ಅವರು ಹೊಂದಾಣಿಕೆ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಒಂದು ಸದೃಢವಾಗಿ ಅವ್ರಿಗೆ ಪ್ರೇರಣೆ ನೀಡ್ಲಿಕ್ಕೋಸ್ಕರ ಈ ಒಂದು ರಾಷ್ಟ್ರೀಯ ಮಿಷನ್ ಅನ್ನುವಂಥದ್ದು ಇರುವಂಥದ್ದು. ಈ ರಾಷ್ಟ್ರೀಯ ಮಿಷನ್ ಫಾರ್ ನ್ಯಾಚುರಲ್ ಫಾರ್ಮಿಂಗ್ ಏನಿದೆ, ನೈಸರ್ಗಿಕ ಕೃಷಿಗಾಗಿ ಇರುವಂತ ಒಂದು ನ್ಯಾಷನಲ್ ಮಿಷನ್ನು. ಸೊ ಇದರಲ್ಲಿ ಮುಖ್ಯ ಉದ್ದೇಶ ಯಾವುದೇ ರಾಸಾಯನಿಕಗಳು ಯಾವುದೇ ಒಂದು ಆ, ಯಥೇ ಯಥೇಚ್ಛವಾಗಿ ಬಳಸದೆ ಒಂದು ನೈಸರ್ಗಿಕ ಕೃಷಿ ಪದ್ಧತಿಯಲ್ಲೇನೆ ನಮ್ಮಲ್ಲಿರುವಂಥ ಜೀವಾಮೃತ, ಘನಜೀವಾಮೃತ ಇವೆಲ್ಲವನ್ನ ಬಳಸ್ಕೊಂಡು ಒಂದು ನೈಸರ್ಗಿಕ ಪದ್ಧತಿಯಲ್ಲಿ ಬೆಳೆಯನ್ನ ಬೆಳೆಯೋದ್ರಿಂದ ಒಂದು ನಮ್ಮ ಭೂಮಿಗೆ, ನಮ್ಮ ಒಂದು ಮಣ್ಣಿಗೆ ಇರುವಂತಹ ಫಲವತ್ತತೆಯನ್ನ ಅದೇ ರೀತಿಯಲ್ಲಿ ಉಳಿಸ್ಕೊಳ್ಳುವಂಥದ್ದು, ನಮ್ಮ ಸಂಪನ್ಮೂಲಗಳಿಗೆ ಯಥೇಚ್ಛವಾಗಿ ಒಂದು ಭಾರವನ್ನ ಹೊರದೆ, ಮುಖ್ಯವಾಗಿ ನೀರು ಮತ್ತು ಮಣ್ಣು ಇವೆರಡರನ್ನ ಸುಸ್ಥಿರವಾಗಿ ಬಳಕೆ ಮಾಡೋದ್ರಿಂದ ಒಂದು ಆಹಾರ ಭದ್ರತೆಯನ್ನು ಮಾಡ್ಬೋದು. ಅದಕ್ಕೆ ಇನ್ನೂ ಹೆಚ್ಚಿನ ಒಂದು ನಮಗೆ ಲಾಭ ಏನಪ್ಪಾ ಅಂತಂದ್ರೆ ಆರೋಗ್ಯಕ್ಕೆ ಯಾವುದೇ ಕಲ್ಮಶಗಳಿಲ್ಲದೆ, ಯಾವುದೇ ರಾಸಾಯನಿಕಗಳು ಇಲ್ಲದೆ ಮುಕ್ತವಾಗಿರುವಂಥ ಆಹಾರವನ್ನ ಸೇವನೆ ಮಾಡೋದ್ರಿಂದ ನಮ್ಮ ಒಂದು ಆರೋಗ್ಯ ಕೂಡ ಬಲವರ್ಧನೆ ಆಗ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಕೇವಲ ಮಣ್ಣು ನೀರಿನ ಆರೋಗ್ಯ ಅಲ್ಲದೆ ಮಾನವರ ಆರೋಗ್ಯ ಕೂಡ, ಮನುಷ್ಯರ ಆರೋಗ್ಯ ಕೂಡ ಒಂದು ಸುಸ್ಥಿರ ರೀತಿಯಲ್ಲಿ ನಾವು ಬೆಳವಣಿಗೆ ಆಗಬೇಕು.
ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಅಶೋಕ್ ಮಾತನಾಡಿ, ದೇಶಕ್ಕೆ ಆಹಾರ ಭದ್ರತಾ ದೊರಕಿದರೂ ರೈತರಿಗೆ ಆದಾಯ ಭದ್ರತೆ ದೊರೆತಿಲ್ಲ. ರೈತರ ಆದಾಯ ಉತ್ಪಾದನೆಯ ನಂತರದ ಕೃಷಿಯಲ್ಲಿ ಅಡಗಿದೆ. ಕೃಷಿಕರು ಕೇವಲ ಉತ್ಪಾದನೆಗೆ ಸೀಮಿತವಾಗದೆ ಕೃಷಿಯನ್ನು ಉದ್ಯಮ ಮಾಡಿಕೊಳ್ಳಬೇಕು ಎಂಬ ಉದ್ದೇಶದಿಂದ ಪ್ರಪ್ರಥಮವಾಗಿ ರಾಜ್ಯದಲ್ಲಿ ಮಂಡ್ಯ ರೈತ ಉತ್ಪಾದಕ ಕಂಪನಿಗಳು ಐದು ನೂರು ಆರುನೂರು ಟನ್ ಭತ್ತವನ್ನು ಖರೀದಿ ಮಾಡಿ ರೈತರ ನಡೆ ಮಾರಾಟದ ಕಡೆ ಎಂಬ ಘೋಷವಾಕ್ಯದ ಮುಖಾಂತರ ರೈತರಿಗೆ ಮಾರಾಟದ ಕಲೆಯನ್ನು ಕಲಿಸುವ ನಿಟ್ಟಿನಲ್ಲಿ ಹೆಜ್ಜೆ ಇಡಲಾಗಿದೆ ಎಂದರು.
ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಸಾವಯವ ಸಿರಿಧಾನ್ಯ ಮೇಳ, ಅಂತಾರಾಷ್ಟ್ರೀಯ ಸಾವ ಸಾವಯವ ಸಿರಿಧಾನ್ಯ ಮೇಳನ ನಡ್ಸ್ಕೊಂಡು ಬರ್ತಾ ಇದೆ. ಅದಕ್ಕೆ ಪೂರಕವಾಗಿ ಜಿಲ್ಲೆನಲ್ಲಿ ನಾವು N F S N M ಯೋಜನೆ ಒಳಗಡೆ ಸಿರಿಧಾನ್ಯ ನಡಿಗೆ, ಸಿರಿಧಾನ್ಯದ ಖಾದ್ಯ ಸ್ಪರ್ಧೆ, ಮರೆತು ಹೋದ ಖಾದ್ಯಗಳು, ಈ ರೀತಿ ನಾನಾ ರೀತಿಯ ಸ್ಪರ್ಧೆಗಳ ಮೂಲಕ ಜನಗಳಿಗೆ ಮಾಹಿತಿ ಕೊಟ್ಟು ಇವರೆಲ್ಲರನ್ನೂ ಸಹ ಬೆಂಗಳೂರಿಗೆ ಸ- ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮೇಳ, ಸಾವಯವ ಮೇಳಕ್ಕೆ ಕರ್ಕೊಂಡು ಹೋಗುವಂಥದ್ದು ವಾಡಿಕೆ. ಈ ವರ್ಷ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ, ದೇಶಕ್ಕೇನೋ ಆಹಾರ ಭದ್ರತೆ ಬಂತು, ರೈತನಿಗೆ ಆದಾಯ ಭದ್ರತೆ ಸಿಕ್ಕಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಉತ್ಪಾದನೆಯ ನಂತರದ ಕೃಷಿ, ರೈತನ ಸಮೃದ್ಧತೆ ಸಬಲೀಕರಣ ಉತ್ಪಾದನೆಯಲ್ಲ, ಉತ್ಪಾದನೆಯ ನಂತರದ ಕೃಷಿಯಲ್ಲಿ ಅಡಗಿದೆ ಅಂತ ಹೇಳಿ ಕರೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಕೃಷಿಕ ಬರೀ ಉತ್ಪಾದನೆಗೆ ಸೀಮಿತ ಆಗದೆ ಅದನ್ನು ಉದ್ಯಮದ ರೀತಿಯಲ್ಲಿ ಮಾರಾಟವನ್ನು ಕಲ್ತ್ಕೊಳ್ಬೇಕು ಅಂತೇಳಿ ಪ್ರಪ್ರಥಮವಾಗಿ ಮಂಡ್ಯ ಜಿಲ್ಲೆನಲ್ಲಿ ಇಡೀ ರಾಜ್ಯದಕ್ಕಿಂತ ಐನೂರಿಂದ ಆರ್ನೂರು ಆರುನೂರು ಟನ್ನಷ್ಟು ಭತ್ತ ಮಂಡ್ಯ ಜಿಲ್ಲೆಯಲ್ಲಿ ಭತ್ತನ ಖರೀದಿ ಮಾಡೋದ್ರ ಮೂಲಕ, ಎಲ್ಲ ರೈತ ಉತ್ಪಾದಕ ಕಂಪನಿಗಳ ಮೂಲಕ ಈ ರೀತಿ ಭತ್ತ ಖರೀದಿ ಮಾಡೋದ್ರ ಮೂಲಕ ರೈತರಿಗೆ ಮಾರಾಟದ ಕಲೆನ ಕಲಿಸ್ಕೊಳ್ಳುವಂಥದ್ರಲ್ಲಿ ಒಂದು ಹೆಜ್ಜೆ ಮುಂದಿಟ್ಟಿದ್ದೀವಿ. ಸೊ ಈ ನಾವು ಮಾಡ್ತಾ ಇರೋದಕ್ಕೂ ಸಹ, ರಾಜ್ಯ ಕರೆ ಕೊಟ್ಟಿರೋದಕ್ಕೂ ಸಹ ಎರಡು ಮ್ಯಾಚ್ ಆಗ್ತಾ ಇದೆ ಅಂತ ಹೇಳ್ತಾ, ಸೊ ಇವತ್ತು ರೈತರಿಗೆ ಆ, ರೈತರ ನಡಿಗೆ ಮಾರಾಟದ ಕಡೆಗೆ, ರೈತರ ನಡಿಗೆ ಕಡೆಗೆ, ಸೊ ಆ ಅಂತ ಘೋಷವಾಕ್ಯ ಇಟ್ಕೊಂಡು ಮಂಡ್ಯ ಜಿಲ್ಲೆಯಲ್ಲಿ ನಾವು ಆ, ಸಿರಿಧಾನ್ಯ ಸಾವಯವ ನಡಿಗೆ ಆಚರಿಸ್ತಾ ಇದ್ವಿ. ಇದಕ್ಕೆ ತಾವೆಲ್ಲರೂ ಸಹ ಬಂದಿರುವಂಥದ್ದು ಕೆ ಆರ್ ಪೇಟೆ. ಇದುವರೆಗೂ ಬರೀ ಇಲಾಖೆ ಅಧಿಕಾರಿಗಳು, ವಿದ್ಯಾರ್ಥಿಗಳು ಆಚರಣೆ ಮಾಡ್ತಾ ಇದ್ವಿ.
ಕಾರ್ಯಕ್ರಮದಲ್ಲಿ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಸುನೀತಾ, ಪ್ರತಿಭಾ, ಹರ್ಷ, ಗಿರೀಶ್ ಗೌಡ ಹಾಗೂ ಮುಖಂಡರುಗಳಾದ ಸೋಮಶೇಖರ್ ಗೌಡ, ಕಾರಸವಾಡಿ ಮಹದೇವ, ಮಹೇಶ್ ಚಂದ್ರಗುರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.